Hi friends, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆ ಹಕ್ಕಿಗಳ ಕಲರವ ಕೇಳಿ ನಂದು ರೂಮಿದ್ದು ಕಿಟಕಿ ಹತ್ತಿರ ತುಂಬ ಹಕ್ಕಿಗಳು ಗೊಬ್ಬೆ ಹಾಕೋದು ಕೇಳ್ತಿತ್ತು, ಅಂದರೆ ಅಳುದು. ನಾನು ಎಂತ ಆಯಿತು ಅಂತೇಳಿ ಕಿಟಕಿ ತೆಗೆದು ನೋಡುವಾಗ ಈ ಗಿಡದಲ್ಲಿ ಅಳುದು ಕೇಳ್ತದೆ. ಮತ್ತೆ ನನಗೆ ಗೊತ್ತಾಯಿತು ಇದು ಗೂಡು ಕಟ್ಟಿದೆ ಅಂತ ಹಕ್ಕಿ. ನೋಡಿ, ನಮಗೆ ಸ್ವಲ್ಪ ಆದರೂ ಗೂಡು ಕಾಣ್ತದ? ಕಾಣುವುದೇ ಇಲ್ಲ ಅಂತ. ಮತ್ತೆ ಗೊತ್ತಾಯಿತು ನನಗೆ ಇದು ಮರಿಗಳು ಕೂಗುದು ಅಂತ ಹೇಳಿ. ನೋಡಿ, ನೀವು ಕೂಡ ಕೇಳಿಸಿಕೊಳ್ಳಿ. ತುಂಬ ಮರಿಗಳುಂಟು ಇಲ್ಲಿ, ನಡುವಲ್ಲಿ ಕಟ್ಟಿದೆ ನೋಡಿ, ಗೊತ್ತೇ ಆಗುದಿಲ್ಲ ಅಂತ ಅದರಲ್ಲಿ ಗೂಡು ಉಂಟು ಗೂಡು ಉಂಟು ಅಂತ ಹೇಳಿ.
ನೋಡಿ, ಇದರಲ್ಲಿ ಹರಿವೆ ಸೊಪ್ಪಿದ್ದು ಬೀಜ ಹಾಕಿದ್ದೇನೆ. ನೋಡಿ, ಎಲ್ಲ ಬೀಜ ಮೊಳಕೆ ಒಡೆದಿದೆ, ಸಣ್ಣ ಸಣ್ಣ ಪುಟ್ಟ ಪುಟ್ಟ ಗಿಡ ಆಗಿದೆ ನೋಡಿ. ನೋಡಿ, ಅಲ್ಲಿ ಬಸಳೆದ ಒಂಪೆ ಇತ್ತಲ್ಲ, ಅದನ್ನೆಲ್ಲ ತೆಗೆದು ನಿನ್ನೆ ಕ್ಲೀನ್ ಮಾಡಿದ್ದು. ಹೊಸ ಗಿಡ ನೆಟ್ಟಿದ್ದೇವೆ ನೋಡಿ, ಇಲ್ಲಿ ಹೊಸ ಗಿಡ ನೆಟ್ಟಿದ್ದೇವೆ. ಇದಕ್ಕೆ ಚಪ್ಪರ ಇನ್ನು ಹಾಕಬೇಕಷ್ಟೇ. ಈ ಕಡೆ ಇತ್ತಲ್ಲ, ಅದನ್ನು ತೆಗೆದು ಕ್ಲೀನ್ ಮಾಡಿ ಇಲ್ಲಿ ನೆಟ್ಟದ್ದು. ಇದೆಲ್ಲ ಇನ್ನು ಕ್ಲೀನ್ ಮಾಡಬೇಕು, ಗುಡಿಸ್ಲಿಕ್ಕೆಲ್ಲ ಉಂಟು. ಇಲ್ಲಿ ಇದು ಸೌತೆಕಾಯಿದು ಬಳ್ಳಿ ತೆಗಿಲಿಕ್ಕೆ ಅಂತ ಹೋಗುವಾಗ ಒಂದು ಸೌತೆಕಾಯಿ ಕಂಡಿತು ನೋಡಿ, ಎರಡು ಸೌತೆಕಾಯಿ ಉಂಟು. ಹಾಗಾಗಿ ಇದು ಆ ಸೌತೆಕಾಯಿ ತೆಗೆದ ನಂತರ ಇಲ್ಲಿ ಕ್ಲೀನ್ ಮಾಡುವ ಅಂತೇಳಿ ಇಷ್ಟು ಜಾಗ ಬಿಟ್ಟಿದ್ದೇವೆ. ಮತ್ತೆ ಉಂಟಲ್ಲ, ಒಂದೆರಡು ಗೋಣಿ ಚೀಲದಲ್ಲಿ ಮಣ್ಣಿತ್ತು, ಅದನ್ನು ಇಲ್ಲಿ ಹಾಕಿ, ಇಲ್ಲಿ ಒಂದು ಸೈಡಿಗೆ ಹಾಕಿ, ಇದರಲ್ಲಿ ಕೂಡ ಹರಿವೆ ಸೊಪ್ಪಿದ್ದು ಬೀಜ ಹಾಕಿದ್ದೇನೆ. ನೋಡುವ ಗಿಡ ಆಗ್ತದ ಅಂತ ಹೇಳಿ. ನೋಡಿ, ಇದೊಂದು ಸೈಡಲ್ಲಿ ಇತ್ತು ಗಿಡ ಸಣ್ಣ ಸಣ್ಣದು. ಈ ಹರಿವೆ ಸೊಪ್ಪನ್ನು ಇವತ್ತು ತೆಗೆದು ಸಾಂಬಾರು ಮಾಡ್ತೇನೆ. ಮೊದಲಿಗೆ ಮಲ್ಲಿಗೆ ಕೊಯ್ಬೇಕೀಗ. ಇವತ್ತು ಮಲ್ಲಿಗೆ ಕೊಯ್ದಾಗಲಿಲ್ಲ, ಇನ್ನು ಕೊಯ್ಬೇಕಷ್ಟೆ.
ಒಂದು ಕಟ್ಟಷ್ಟು ಸಿಕ್ಕಿದೆ ನೋಡಿ ಸೊಪ್ಪು. ಇದಕ್ಕೆ ದಾಲ್ ಹಾಕಿ ಸಾಂಬಾರು ಮಾಡುವ, ಪಲ್ಯ ಮಾಡಿದರೆ ಎಷ್ಟಾಗ್ತದೆ, ಸ್ವಲ್ಪ ಆಗ್ತದಲ್ಲ. ದಾಲ್ ಹಾಕಿ ಸಾಂಬಾರು ಮಾಡ್ತೇನೆ. ಮತ್ತು ಇದು ನೋಡಿ, ನಾವು ಹೀರೆಕಾಯಿ ಅಂತ ಹೇಳ್ತಿದ್ವಲ್ಲ, ಈಗ ಡೌಟ್ ಆಗ್ತದೆ ನನಗೆ ಇದು ಪಡವಲಕಾಯಿ ಅಂತ ಹೇಳಿ. ನೋಡಿ ಹಾಗೇನೆ ಉಂಟು. ಸೊಪ್ಪು ಬಿತ್ತು. ಇವತ್ತು ಬೆಳಗ್ಗೆ ತುಂಬಾ ಮೋಡ ಇತ್ತು, ಆದರೆ ಈಗ ಬಿಸಿಲು ಬಂದಿದೆ ನೋಡಿ. ಇನ್ನು ಸಾಂಬಾರು ಮಾಡಬೇಕೀಗ.
ಸಾಂಬಾರು ಮಾಡಲಿಕ್ಕೆ ಉಂಟಲ್ಲ, ಹೆಸರು ಬೇಳೆ ತಗೊಂಡಿದ್ದೇನೆ. ಹೆಸರು ಬೇಳೆಗೆ ಟೊಮೆಟೊ, ಈರುಳ್ಳಿ, ಕಾಯಿ ಮೆಣಸು ಹಾಕಿ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿ ಈಗ ನಾನು ವಿಜಿಲ್ ಹಾಕಲಿಕ್ಕೆ ಇಡ್ತೇನೆ. ಒಂದು ನಾಲ್ಕೈದು ವಿಜಿಲಾದರೂ ಹಾಕಿಸ್ತೇನೆ ನಾನು. ಈಗ ಸೊಪ್ಪನ್ನು ಕೂಡ ಕ್ಲೀನ್ ಮಾಡಿದ್ದೇನೆ. ಮನೆಯದ್ದು ಸೊಪ್ಪಲ್ವಾ, ತುಂಬ ಕ್ಲೀನ್ ಮಾಡಿ ಮಾಡಲಿಕ್ಕೆ ಅಂತಿಲ್ಲ, ಯಾಕಂದರೆ ನಾನು ಎಂಥ ಕೆಮಿಕಲ್ ಹಾಕೋದಿಲ್ಲ ಅಲ್ಲ. ಹಟ್ಟಿ ಗೊಬ್ಬರ ಮತ್ತು ಮನೆಯಲ್ಲಿ ಮಾಡಿರುವಂಥ ಈ ಗೊಬ್ಬರ ವೇಸ್ಟೇಜಿದು ಗೊಬ್ಬರ ಉಂಟಲ್ಲ, ಅದು ಮಾತ್ರ ಯೂಸ್ ಮಾಡೋದು. ನೋಡಿ ಈಗ ವಿಜಿಲ್ ಆಗಿದೆ, ತಣ್ಣಗೆ ಕೂಡ ಆಯಿತು ನೋಡಿ, ದಾಲ್ ರೆಡಿ ಆಗಿದೆ. ಈಗ ದಾಲಿಗೆ ಒಗ್ಗರಣೆ ಮಾಡ್ತಾ ಇದ್ದೇನೆ. ಒಗ್ಗರಣೆ ಜೊತೆನೆ ನಾನು ಹರಿವೆ ಸೊಪ್ಪನ್ನು ಕೂಡ ಹಾಕಿ ಫ್ರೈ ಮಾಡಿ ಮತ್ತೆ ದಾಲಿಗೆ ಸೇರಿಸೋದು. ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ತಾ ಇದ್ದೇನೆ. ನಾವು ದಾಲ್ ಬೇಯಿಸುವಾಗಲೇ ಹರಿವೆ ಸೊಪ್ಪು ಹಾಕಿಕೊಂಡ್ರೆ ತುಂಬ ಬೆಂದು ಹೋದಾಗೆ ಆಗ್ತದೆ ಅದು. ಅದಕ್ಕಿಂತ ಈ ರೀತಿ ಒಗ್ಗರಣೆ ಮಾಡುವಾಗ ಹರಿವೆ ಸೊಪ್ಪನ್ನು ಸ್ವಲ್ಪ ಬಾಡಿಸಿ ಆಮೇಲೆ ಒಗ್ಗರಣೆ ಜೊತೆ ದಾಲಿಗೆ ಸೇರಿಸಿದ್ರೆ ಉಂಟಲ್ಲ, ತುಂಬ ಚೆನ್ನಾಗಿರ್ತದೆ. ಎಷ್ಟು ಬೇಕೋ ಅಷ್ಟೇ ಹದವಾಗಿ ಬೆಂದಿರ್ತದೆ. ದಾಲ್ ಜೊತೆಗೆ ಒಂದು ಮೂರು ಕಾಯಿ ಮೆಣಸು ಹಾಕಿಕೊಂಡಿದ್ದೇನೆ. ಈಗ ಒಗ್ಗರಣೆಗೆ ಕೆಂಪು ಮೆಣಸು ಕೂಡ ಮೂರು ಹಾಕಿಕೊಂಡಿದ್ದೇನೆ. ದಾಲ್ ಬೇಯಿಸುವಾಗ ಕೂಡ ಈರುಳ್ಳಿ ಹಾಕಿದ್ದೇನೆ, ಇಲ್ಲಿ ಕೂಡ ಒಂದು ಈರುಳ್ಳಿ ಹಾಕಿದ್ದೇನೆ ಈಗ ಒಗ್ಗರಣೆಗೆ. ಒಗ್ಗರಣೆಗೆ ಈರುಳ್ಳಿ ಹಾಕಿಕೊಂಡ್ರೆ ಉಂಟಲ್ಲ, ಒಂದು ಎಷ್ಟು ಟೇಸ್ಟ್ ಕೊಡ್ತದೆ. ನಾವೇ ಬೆಳೆದಿರುವ ತರಕಾರಿಯಿಂದ ಒಂದು ಪದಾರ್ಥ ಮಾಡುವಾಗ ಉಂಟಲ್ಲ, ಅದು ಖುಷಿಯೇ ಬೇರೆ. ಅದು ಕೂಡ ನಾನು ಟ್ಯಾರೆಸಲ್ಲಿ ಸ್ವಲ್ಪ ಜಾಗದಲ್ಲಿ ಮಾಡಿದ್ದಲ್ವ ಹರಿವೆ ಸೊಪ್ಪು. ನೀವು ಕೂಡ ಹಾಗೆ ಟ್ಯಾರೆಸ್ ಮೇಲೆ ಸ್ವಲ್ಪ ಜಾಗ ಇದ್ರೆ ಉಂಟಲ್ಲ, ಹರಿವೆ ಸೊಪ್ಪನ್ನು ನೀವು ಈಸಿಯಾಗಿ ಬೆಳೆದುಕೊಳ್ಬೋದು. ಅದಕ್ಕೆ ತುಂಬ ಅದು ಇದು ಹಾಕಬೇಕು ಅಂತ ಎಂತ ಇಲ್ಲ, ಖಾಲಿ ನೀರು ಮತ್ತು ಮಣ್ಣು ಹಾಕಿದರೂ ಸಾಕಾಗ್ತದೆ. ಇದ್ದರೆ ಬೇಕಿದ್ರೆ ಮನೆ ವೇಸ್ಟೇಜ್ ಗೊಬ್ಬರ ಇರ್ತದಲ್ಲ, ಅದು ಕೂಡ ಹಾಕಿಕೊಳ್ಬೋದು. ನಾನಿಲ್ಲಿ ದಾಲ್ ಬೇಯಿಸುವಾಗ ಕೂಡ ಉಪ್ಪು ಹಾಕಿದ್ದೇನೆ, ಅಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಅದಕ್ಕೋಸ್ಕರ ಇಲ್ಲಿ ಒಗ್ಗರಣೆಗೆ ಹರಿವೆ ಸೊಪ್ಪಿಗೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಪಿಂಕ್ ಸಾಲ್ಟ್ ತಂದಿದ್ದೇನೆ. ನಾವು ಮೊದಲೆಲ್ಲ ತರ್ತಿರ್ಲಿಲ್ಲ, ಹೀಗೇನೆ ತರ್ತಿದ್ದದ್ದು. ಈಗ ನಾನು ಕೂಡ ಉಪ್ಪು ಚೇಂಜ್ ಮಾಡಿದ್ದೇನೆ. ಎಲ್ಲರೂ ಹೇಳ್ತಾರಲ್ಲ ವೈಟ್ ಉಪ್ಪು ಅದು ಬಿಳಿ ಉಪ್ಪು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ ಹೇಳಿ, ಅದಕ್ಕೋಸ್ಕರ ನಾನು ಕೂಡ ಇದು ಹೊಸ ಪಿಂಕ್ ಸಾಲ್ಟ್ ತಂದಿದ್ದೇನೆ. ನೋಡಬೇಕು ಇದೇ ಮುಂದುವರೆದು. ಅಂದರೆ ನಾನು ಹುಡಿ ಉಪ್ಪು ಜಾಸ್ತಿ ಯೂಸ್ ಮಾಡ್ತಿದ್ದೆ, ನನಗೆ ಸ್ವಲ್ಪ ಈಗ ಕಷ್ಟ ಆಗ್ತಾ ಉಂಟು ಕಲ್ಲುಪ್ಪು ಎಲ್ಲದಕ್ಕೂ ಯೂಸ್ ಮಾಡಲಿಕ್ಕೆ. ಮತ್ತು ಅಭ್ಯಾಸ ಆದ ನಂತರ ಎಲ್ಲನೂ ಸರಿ ಆಗ್ತದಲ್ಲ.
ಹರಿವೆ ಸೊಪ್ಪು ಬೇಯ್ತಾ ಬಂತು, ಇನ್ನು ಸ್ವಲ್ಪ ಬೇಯಬೇಕಷ್ಟೇ. ನೋಡಿ, ಇದಕ್ಕೆ ತೆಂಗಿನಕಾಯಿ ಹಾಕಿದರೆ ಸ್ವಲ್ಪ ಹರಿವೆ ಸೊಪ್ಪಿದ್ದು ಪಲ್ಯ ರೆಡಿ ಆಗ್ತದೆ. ನೋಡಿ, ನಾವು ಆಗ ಬೇಯಲಿಕ್ಕೆ ಇಡುವಾಗ ಬಾಣಲೆಯಲ್ಲಿ ಫುಲ್ ಇತ್ತಲ್ಲ ಹರಿವೆ ಸೊಪ್ಪು, ಅದು ಬೆಂದ ನಂತರ ನೋಡಿ ಅಂತೆ ಎಷ್ಟು ಕಮ್ಮಿ ಆಗ್ತದೆ. ಈಗ ದಾಲ್ ಸಾರನ್ನು ನಾನು ಒಲೆ ಮೇಲೆ ಇಡ್ತಾ ಇದ್ದೇನೆ. ಅಂದರೆ ಅದು ಸ್ವಲ್ಪ ಕುದಿ ಕುದಿಬೇಕು. ನಾವು ಒಗ್ಗರಣೆದು ಹರಿವೆ ಸೊಪ್ಪಿದ್ದು ಮಸಾಲ ಅದು ಹಾಕಿದ ನಂತರ, ಪಲ್ಯ ಹಾಕಿದ ನಂತರ ಅದು ಎರಡು ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಒಟ್ಟಿಗೆ ಕುದಿಸ್ಲಿಕ್ಕೋಸ್ಕರ ಇಟ್ಟಿದ್ದೇನೆ. ಮತ್ತು ನೀರು ಕೂಡ ಅಷ್ಟೇ, ದಾಲ್ ಸ್ವಲ್ಪ ದಪ್ಪ ಇದ್ದರೆ ನಾವು ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡಿಕೊಳ್ಬೋದು. ಅದು ನಮ್ಮ ಹದಕ್ಕೆ, ನಮಗೆ ಎಷ್ಟು ಬೇಕೋ ಅಷ್ಟು ಹದ ನೋಡ್ಕೊಂಡು ಮಾಡ್ಕೊಳ್ಬೋದು. ನನಗೆ ಇಷ್ಟೇ ಗಟ್ಟಿ ಬೇಕಿತ್ತು, ತುಂಬ ತೆಳ್ಳಗಾದರೂ ಒಳ್ಳೆಯದಾಗೋದಿಲ್ಲ, ನನಗೆ ಇಷ್ಟೇ ಗಟ್ಟಿ ಬೇಕಿತ್ತು. ಹಾಗಾಗಿ ನಾನು ಅಷ್ಟೇ ದಪ್ಪ ಇಟ್ಟು ಕುದಿಸ್ತಾ ಇದ್ದೇನೆ. ಒಂದು ಕುದಿ ಕುದಿದರೆ ಸಾಕಾಗ್ತದೆ. ನಮ್ಮದು ಹರಿವೆ ಸೊಪ್ಪಿದ್ದು ದಾಲ್ ರೆಡಿ ಆಯಿತು. ಆರೋಗ್ಯಕರವಾದಂತಹ ಒಂದು ದಾಲ್ ರೆಡಿ ಆಯಿತು. ಇದನ್ನು ಮಕ್ಕಳು ಕೂಡ ತಿಂತಾರೆ. ಮಕ್ಕಳು ಸೊಪ್ಪು ಪಲ್ಯ ಮಾಡಿದರೆ ಕೆಲವು ಮಕ್ಕಳಿಗೆ ಇಷ್ಟ ಆಗೋದಿಲ್ಲ ಅಲ್ಲ, ಆದರೆ ದಾಲ್ ಜೊತೆ ಒಳ್ಳೆಯ ಪೋಷಕಾಂಶ ಮಕ್ಕಳಿಗೆ ಹೋಗ್ತದೆ. ಹಾಗಾಗಿ ಈ ರೀತಿ ಮಾಡಿಕೊಡಿ ನಿಮ್ಮ ನೀವು ಕೂಡ. ನನ್ನ ಮಗ ನೋಡಿ ತೆಂಗಿನ ಗರಿ ರಾಶಿ ಹಾಕಿಕೊಂಡು ಕೂತಿದ್ದಾನೆ. ನೋಡಿ, ಅವನಿಗೆ ನಾಳೆ ಫ್ಲವರ್ ಅರೇಂಜ್ಮೆಂಟ್ ಉಂಟು ಕ್ಲಾಸ್, ಅಂದರೆ ಸ್ಕೂಲಲ್ಲಿ, ಅಂದರೆ ಕಾಂಪಿಟೇಷನ್. ಇವನು ಕೂಡ ಹೆಸರು ಕೊಟ್ಟಿದ್ದಾನೆ. ಅದಕ್ಕೆ ಅರೇಂಜ್ ಅರೇಂಜ್ ಮಾಡ್ತಾ ಇದ್ದಾನೆ. ಅಂದರೆ ಮನೇಲಿ ಇದು ಪ್ರಾಕ್ಟೀಸ್ ಮಾಡೋದು, ಇದನ್ನು ಮಾಡಿ ತಗೊಂಡು ಹೋಗಲಿಕ್ಕಿಲ್ಲ, ಮತ್ತು ಸ್ಕೂಲಲ್ಲಿ ಸಪ್ರೇಟಾಗಿ ಮಾಡಲಿಕ್ಕೆ. ಇದು ಸುಮ್ಮನೆ ಒಂದು ಮನೆಯಲ್ಲಿ ಟ್ರಯಲ್ ಮಾಡ್ತಾ ಇದ್ದಾನೆ. ನೋಡಿ, ಇದು ತೆಂಗಿನ ಗರಿ ಇದು ಎಷ್ಟು ಚೆಂದಾಗಿದೆ ಅಲ್ಲ, ಬೋ ಥರ. ಆಮೇಲೆ ಇದು ಡೆಕೋರೇಷನ್ ಇದ್ದು, ಅಲ್ಲಿ ಡೆಕೋರೇಷನ್ ಇದ್ದು ಶಾಪಲ್ಲಿ, ಅದು ಫ್ಲವರ್ ಶಾಪಲ್ಲಿ ಸಿಗ್ತದಲ್ಲ ಫ್ಲವರ್ ಡೆಕೋರೇಷನ್ಗೆ ಅದು ಎಲೆ, ಅದು ಒಂಥರ ಪರಿಮಳ ಇರ್ತದೆ. ನನಗೆ ಇಷ್ಟ ಆಯ್ತು ಅದು, ಅದರದ್ದು ಪರಿಮಳ. ಅದನ್ನು ಹೀಗೆ ಸಿಕ್ಕಿಸಿ ಆಮೇಲೆ ಇದರ ಸುತ್ತ ರೋಸು, ರೆಡ್ ರೋಸನ್ನು ಸಿಕ್ಕಿಸ್ತಾನೆ. ನೋಡಿ ಫೈನಲಾಗಿ ಹೇಗೆ ಬಂದಿದೆ ಅಂತ ನೋಡಿ. ಇಂಥದ್ದೆಲ್ಲ ಮಾಡಲಿಕ್ಕುಂಟಲ್ಲ ವರ್ಷಿಗೆ ತುಂಬ ಇಂಟ್ರೆಸ್ಟ್, ಹಾಗಾಗಿ ಇಂಟ್ರೆಸ್ಟಿಂದ ಮಾಡ್ತಾ ಇದ್ದಾನೆ. ಅದೇ ಬೇರೆ ಕೆಲಸ ಯಾವುದಾದ್ರೂ ಸ್ಕೂಲಿದ್ದು ಹೋಮ್ವರ್ಕ್ ಎಲ್ಲ ಇರ್ತಿದ್ರೆ ಇಷ್ಟೊತ್ತಿಗೆ ನಿದ್ದೆ ಬರ್ತಿತ್ತು ಅವನಿಗೆ. ಇದನ್ನು ಈಗ ರಾತ್ರಿ ಹತ್ತಾದರೂ ಮಾಡಿಕೊಂಡು ಕೂತಿದ್ದಾನೆ ನೋಡಿ. ಇದು ನಾಳೆಗೆ ರೋಸು, ಆ ರೋಸನ್ನು ಇದಕ್ಕೊಮ್ಮೆ ಸಿಕ್ಕಿಸಿ ನೋಡ್ತಾನಂತೆ ಹೇಗೆ ಬರ್ತದೆ ಅಂತ ಹೇಳಿ. ಮತ್ತು ಅವನಿಗೆ ಸಮಾಧಾನ ಇಲ್ಲದಿದ್ದರೆ ಬೇರೆ ಮಾಡ್ತೇನೆ ಅಂತ ಹೇಳ್ತಿದ್ದ. ಅಂತೂ ಇಂತೂ ಫೈನಲಿಗೆ ಚಂದ ಬಂದಿತ್ತು, ಹಾಗಾಗಿ ಮತ್ತೆ ಇದನ್ನೇ ಮಾಡ್ತೇನೆ ಅಂತ ಹೇಳಿ ಒಪ್ಪಿಕೊಂಡ. ನನಗೆ ಭಯ ಆಗ್ತಿತ್ತು, ಇದು ನಾಳೆಗೆ ಅಂತ ತಂದ ಫ್ಲವರ್ ಅಲ್ಲ, ಇವನು ಇವತ್ತೇ ಹಾಳು ಮಾಡ್ತಾನೆ ಅಂತೇಳಿ ಅದನ್ನು ಒತ್ತಿ ಒತ್ತಿ ಸಿಕ್ಕಿಸ್ತಾ ಇದ್ದ. ಅದು ಕಟ್ಟಾದರೆ ಮತ್ತೆ ನಾಳೆಗೆ ಯೂಸ್ ಆಗೋದಿಲ್ಲಲ್ಲ, ಮತ್ತು ನಾಳೆ ಬೆಳಗ್ಗೆ ಬೆಳಗ್ಗೆ ಎಲ್ಲಿಂದ ತರೋದು ರೋಸು ಅಂತ ಹೇಳ್ತಿದ್ದೆ. ಏನಾಗೋದಿಲ್ಲ ಏನಾಗೋದಿಲ್ಲ ಅಂತ ಹೇಳ್ತಿದ್ದೆ. ನೋಡಿ ಫೈನಲಾಗಿ ಹೀಗೆ ಬಂದಿದೆ, ಬೊಕ್ಕೆ ಥರ ಚೆನ್ನಾಗಿ ಬಂದಿದೆ ಅಲ್ಲ, ನನಗೆ ಇಷ್ಟ ಆಯಿತು, ಅವನಿಗೆ ಕೂಡ ಇಷ್ಟ ಆಯಿತು. ಇಲ್ಲದಿದ್ದರೆ ಬೇರೆ ಮಾಡೋದು ಅಂತ ಹೇಳ್ತಿದ್ದ. ಫೈನಲಿ ಚೆನ್ನಾಗಿ ಬಂದಿತ್ತು ನೋಡಿ.